ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, ಇದು ಕಾಡುಬಸಳೆ ಗಿಡ. ಇದು ಸೊಪ್ಪು ನೋಡಿ ಹೀಗೆ ತೆಗಿತಾ ಇದ್ದೀನಿ. ಒಂದು ಜ್ಯೂಸ್ ಮಾಡಲಿಕ್ಕೆ ಯಾರೋ ಹೇಳಿದ್ದಾರೆ ಕೂಡ, ಅವ್ರಿಗೆ ಕಳಿಸ್ಬೇಕು ಕೂಡ. ಹಾಗಾಗಿ ನೀವು ಅದಕ್ಕೆ ಕಳಿಸಿ ಮಿಕ್ಕಿದ ಎಲೆ ಕೂಡ ನಾನು ನಿಮಗೆ ಜ್ಯೂಸ್ ಮಾಡಿ ತೋರಿಸ್ತೀನಿ. ಇದು ಕಾಡುಬಸಳೆ ಅಂತಾರೆ, ರಣಪಾಲ ಅಂತಾರೆ, ಹಾಗೆ ಮತ್ತು ಮಿರಾಕಲ್ ಲೀವ್ಸ್ ಅಂತ ಹೇಳ್ತಾರೆ. ಆಮೇಲೆ ಇದಕ್ಕೆ ಸಾವಿರ ಮಕ್ಕಳ ತಾಯಿ ಅಂತ ಕೂಡ ಹೇಳ್ತಾರೆ. ಇದು ಒಣಗುವಂಥ ಚಾನ್ಸೇ ಇಲ್ಲ ಸ್ನೇಹಿತರೆ. ಇದಕ್ಕೆ ಈ ಗಿಡ ಒಣಗುತ್ತೆ ಅಥವಾ ಎಲೆ ಒಣಗುತ್ತೆ, ಒಣಗಿಸಿಟ್ಕೊಳ್ಳೋಣ ಅನ್ನೋ ಚಾನ್ಸೇ ಇಲ್ಲ. ನೋಡಿ, ಇಷ್ಟೊಂದು ಎಲೆ ತೆಗೆದಿದ್ದೀನಿ. ಈ ಎಲೆ ನಾನು ಕಳಿಸ್ಬೇಕು, ಕೊರಿಯರ್ ಮಾಡಬೇಕು. ಹಾಗಾಗಿ ಅವರಿಗೆ ತುಂಬ ದಿವಸದಿಂದ ಕೇಳ್ತಾಯಿದ್ರು. ಹಾಗಾಗಿ ನಾನು ಇವತ್ತು ಅಷ್ಟೊಂದು ಎಲೆ ತೆಗೆದಿದ್ದೀನಿ. ಒಂದು 40-45 ಎಲೆ ಇದೆ. ಎಲ್ಲ ಜೋಡಿಸಿ ಒರೆಸಿ ಜೋಡಿಸಿ ಅದನ್ನು ಕ್ಲೀನ್ ಮಾಡಿ ಅವರಿಗೆ ಪ್ಯಾಕ್ ಮಾಡಬೇಕು. ಈಗ ಇದರಲ್ಲಿ ಒಂದು 3 ಎಲೆ ತೆಗೆದು ನಾನು ನಿಮಗೆ ಜ್ಯೂಸ್ ಮಾಡೋದು ತೋರಿಸ್ತೀನಿ. ಈಗ ಜ್ಯೂಸ್ ಮಾಡೋದು ಇದು ಮಾಮೂಲಿಯಾಗಿ ಎಲ್ಲ ಜ್ಯೂಸ್ ಮಾಡೋ ಹಾಗೇ ಮಾಡೋದಲ್ಲ. ಹೇಗೆ ಮಾಡಿಕೊಂಡು ನಾವು ಯಾವ ಹೊತ್ತಲ್ಲಿ ಎಷ್ಟು ಕುಡಿಬೇಕು ಅನ್ನೋದ್ರ ಮೇಲೆ ನಮ್ಮ ಡಿಪೆಂಡ್ ಆಗುತ್ತೆ ವಾಸಿ ಆಗೋದು. ಕಿಡ್ನಿಲಿ ಕಲ್ಲಿದ್ದರೆ, ಮೂತ್ರಕೋಶ ಪಿತ್ತಕೋಶದಲ್ಲಿ ಕಲ್ಲಿದ್ದರೆ ಇದರಿಂದ ವಾಸಿಯಾಗೋದು ಖಡಾಖಂಡಿತವಾಗಿ ವಾಸಿಯಾಗುತ್ತೆ. ಹಾಗಾಗಿ ಇದು ಕಾಡುಬಸಳೆ ಅಂತ ಅಸಡ್ಡೆ ಮಾಡುವ ಹಾಗೆ ಇಲ್ಲ. ಇದು ಕಿಡ್ನಿ ಕಲ್ಲಿಗೆ, ಕಿಡ್ನಿಯಲ್ಲಿರುವಂಥ ಕಲ್ಲಿಗೆ ಬಹಳ ಬಹಳ ರಾಮಬಾಣ ಇದು. ಅಷ್ಟೊಂದು ಅದ್ಭುತವಾದ ಇದು. ಇದು ರಾಮ, ಇದು ಅದೇ ಸಾವಿರ ಮಕ್ಕಳ ತಾಯಿ ಅಂತ ಹೇಳ್ತಾರೆ ಇದಕ್ಕೆ. ನೋಡಿ, ಆ ಒಂದು ಕರುಸಲೆಲ್ಲ ಮತ್ತೆ ಒಂದು ಸಸ್ಯ ಹುಟ್ಟುತ್ತೆ. ಹಾಗಾಗಿ ಅದು ಸಸ್ಯ ಸಾಯುವ ಚಾನ್ಸೇ ಇಲ್ಲ. ಇದು ಹೀಗೆ ಮಾಡಿ ನಾವು ಮಣ್ಣಲ್ಲಿ ನೆಟ್ಟರೆ ಮತ್ತೆ ಅದು ಬರುತ್ತೆ, ಒಣಗುತ್ತೆ, ಈ ಎಲೆ ಒಣಗುತ್ತೆ ಅನ್ನೋ ಹಾಗೆ ಇಲ್ಲ ಅದು. ಹಾಗಾಗಿ ಅದಕ್ಕೆ ಸಾವಿರ ಮಕ್ಕಳ ತಾಯಿ ಅಂತಲೇ ಹೆಸರು ಅದಕ್ಕೆ ಬಂದಿದೆ. ನಿಜವಾಗ್ಲೂ ಸಾವಿರ ಮಕ್ಕಳ ತಾಯಿ ಅದು. ಒಣಗುತ್ತೆ ಅನ್ನೋದಿಲ್ಲ. ಹೀಗೆ ಇಟ್ಬಿಟ್ರೆ ನೀವು ಅಲ್ಲೇ ಅದು ಮೊಳಕೆ ಹೊಡೆದು ಬಂದಿರುತ್ತೆ. ಆ ಕರುಸಲ್ಲಿ, ಆ ಟರ್ನಿಂಗ್ಸಲ್ಲೆಲ್ಲ, ಆ ಪಾಯಿಂಟ್ಗಳಲ್ಲೆಲ್ಲ ಮತ್ತೆ ಮೊಳಕೆ ಹೊಡೆದು ಬರುತ್ತೆ. ಈಗ ಎರಡೇ ಎರಡು ಎಲೆ ತೊಗೊಂಡು ಒಂದು ಲೋಟಕ್ಕಾಗುವಷ್ಟು ಒಂದು ಜ್ಯೂಸ್ ಮಾಡೋಣ. ಎರಡು ಎಲೆ ತೊಗೊಂಡ್ರೆ ಸಾಕು. ಎರಡು ಎಲೆ ತಗೊಂಡು ಈಗ ಮಿಕ್ಸಿ ಜಾರಿಗೆ ಕಟ್ ಮಾಡಿ, ಹಾಗೆ ಕೈಯಲ್ಲೇ ಕಟ್ ಮಾಡಿ ಹಾಕಿದರೆ ಸಾಕು. ಇದು ಕಟ್ ಮಾಡಿ ಹಾಕ್ಕೊಂಡು ಇದಕ್ಕೆ ಒಂದು ನಾವು ಸ್ವಲ್ಪ ಒಂದು ಅರ್ಧ ಚಮಚ, ಮುಕ್ಕಾಲು ಚಮಚದಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಇದಕ್ಕೆ ಬೆರೆಸುವಂಥದ್ದು ಜೀರಿಗೆ. ಈಗ ನಾವು ಇದನ್ನು ಈಗ ಮಿಕ್ಸಿ ಮಾಡ್ಕೊಂಬರೋಣ. ಈಗ ಇದನ್ನು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡಿ, ಆಮೇಲೆ ತುಂಬ ನೀರು ಹಾಕಿ ಒಂದು ಲೋಟಕ್ಕೆ ಆಗುವಷ್ಟು ಒಂದು ಮಾಡಿಕೊಂಡ್ರೆ ಆಯಿತು. ಸಣ್ಣ ಎಲೆ ಆದರೆ ಒಂದು ಎಲೆ ಹಾಕ್ಕೊಳ್ಬೇಕು. ದೊಡ್ಡ ಎಲೆ ಸಿಕ್ತು ಅಂತ ಇಟ್ಕೊಳ್ಳಿ, ಆವಾಗ ಒಂದು ಎಲೆ ಸಾಕು. ಒಂದು ಹೊತ್ತಿಗೆ ಒಂದು ಲೋಟಕ್ಕೆ ಒಂದು ಎಲೆ ಸಾಕು. ಇದನ್ನು ಈಗ ನಾನು ಮಿಕ್ಸಿ ಮಾಡ್ಕೊಂಡು ಬಂದು ಒಂದು ಲೋಟ ಜ್ಯೂಸ್ ಮಾಡೋಣ. ಈಗ ನೋಡಿ, ಈಗ ಆಗಿದೆ.
ಈಗ ಇದನ್ನು ನಾವೀಗ ಸ್ವಲ್ಪ ಆಗಿದೆ ಅಲ್ವ, ಈಗ ಒಂದು ಲೋಟ ಮಾಡೋಣ. ಇದನ್ನು ನಾವು ಬೆಳಗ್ಗಿನ ಜಾವ ಹಾಳು ಹೊಟ್ಟೆಗೆ, ಅಂದರೆ ಖಾಲಿ ಹೊಟ್ಟೆಯಲ್ಲಿ ಅಂತೀವಲ್ಲ, ಆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ನಾವು ಕುಡಿತಾ ಬರಬೇಕು. 15 ದಿವಸ, 15 ದಿವಸ, ಒಂದು ತಿಂಗಳು, 9 ದಿವಸ ಈ ಥರ ಎಲ್ಲ ಕುಡಿತಾ ಬಂದರೆ ನಿಮ್ಮಲ್ಲಿ ಎಷ್ಟು ಕಲ್ಲು ಇದೆ, ಎಷ್ಟು 7 mm, 5 mm ಈ ಥರ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಅದರದ್ದು ಒಂದು ಇದ್ರ ಮೇಲೆ ನೀವು ಕುಡಿತಾ ಬಂದರೆ ಕಲ್ಲು ಕರಗಿ ಮೂತ್ರದ ಕಡೆ ಮೂಲಕ ಪಾಸಾಗಿ ಹೊರಟೋಗುತ್ತೆ ಅದು. ಇಲ್ಲ ಕರಗುತ್ತೆ, ಇಲ್ಲ ಪಾಸಾಗುತ್ತೆ, ಏನೋ ಒಂದು ಒಟ್ಟು ವಾಸಿ ಆಗುತ್ತೆ. ಇದು ಈಗ ಸೋಸ್ಕೊಂಬೋಣ ಫುಲ್ಲು. ಸೋಸ್ಕೊಂಡು ಇದನ್ನು ನೀವು ಬೆಳಗ್ಗೆ ಅಷ್ಟೊತ್ತಿಗೆ ಮಾಡಿ ಕುಡಿಯೋಕ್ಕಾಗಲ್ಲ ಅಂದರೆ ರಾತ್ರಿ ಮಾಡಿ ಫ್ರಿಜ್ಜಲ್ಲಿ ಇಡಬಾರ್ದು. ಬೆಳಗ್ಗೆ ಆಗ ತಾನೇ ಮಾಡಿಯೇ ಫ್ರೆಶ್ಶಾಗಿ ಕುಡಿಬೇಕು. ಇಟ್ಬಿಟ್ಟು ಎಲ್ಲಾದರೂ ಕುಡಿದ್ಬಿಟ್ಟಿರಾ ಅದು ಮಾಡಬಾರ್ದು. ಅದು ನೋಡಿ ಮಾಡಿದರೆ ಒಂದು ಲೋಟ ಆಗುತ್ತೆ. ಇದು ಕುಡಿಲಿಕ್ಕೆ ಏನು ಕಷ್ಟ ಆಗಲ್ಲ, ಕುಡಿಬಹುದು. ಸ್ವಲ್ಪ ಒಂಥರ ಹುಳಿ ಹುಳಿ ಈ ಥರ ಏನೋ ಇರುತ್ತೆ ಅದ್ರ ಟೇಸ್ಟು. ಈಗ ಇದಕ್ಕೆ ಹಾಕೋದು ಒಂದು ಅರ್ಧ ಒಂದು ಚಿಟಿಕೆ ಇದು ಸೈಂದುಪ್ಪು, ರಾಕ್ ಸಾಲ್ಟ್ ಅಂತಾರಲ್ಲ ಅದು ಹಾಕ್ಕೊಂಡು ಈಗ ಬೆಳಗಿನ ಜಾವ ಅಷ್ಟೊತ್ತಿಗೆ ನೀವು ಕುಡಿದ್ರಿ ಅಂದರೆ ನಿಮ್ಮ ಹೊಟ್ಟೆ ನೋವಾಗಲಿ ಅಥವಾ ಕಲ್ಲು ಇರೋದಾಗಲಿ ನೀವು ಇದನ್ನು ಪ್ರಯತ್ನ ಪಟ್ಟು ನೋಡಿ ಸ್ನೇಹಿತರೆ. ಈ ಕಾಡುಬಸಳೆಯಿಂದ ಈ ಔಷಧಿನ ನಿಜವಾಗ್ಲೂ ವಾಸಿಯಾಗುತ್ತೆ. ಅದ್ಭುತವಾದ ಒಂದು ಕಾಡುಬಸಳೆ ಎಲೆ ಅನೇಕ ಕಾಯಿಲೆಗಳಿಗೂ ಕೂಡ ಇದು ಸಲ್ಲುತ್ತೆ. ಇದು ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.